Maddur ಬಳಿಕ ದಾವಣಗೆರೆಯಲ್ಲಿ ಈಗ ಕಿಡಿಗೇಡಿಗಳ ಕಲ್ಲು ತೂರಾಟ ಆಗಿದೆ. ಹಿಂದೂಗಳ ಮನೆಗಳ ಮೇಲೆನೆ ಕಲ್ಲು ತೂರಿದ್ದಾರೆ ಕಿಡಿಗೇಡಿಗಳು. ಹಿಂದೂಗಳ ಮನೆಗಳ ಮೇಲೆ ಐ ಲವ್ ಮೊಹಮ್ಮದ್ ಫ್ಲೆಕ್ಸ್ ಹಾಕಿ ಹುಚ್ಚಾಟ ಮೆರೆದಿದ್ದಾರೆ. ಹಿಂದೂಗಳ ಮನೆಗಳ ಬಳಿ ಫ್ಲೆಕ್ಸ್ ಹಾಕಿ ಹುಚ್ಚಾಟ. ಐ ಲವ್ ಮೊಹಮ್ಮದ್ ಫ್ಲೆಕ್ಸ್ ವಿರೋಧಿಸಿದ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಆಗಿದೆ. ಎಲ್ಲರೂ ಮಲಗಿದಂತಹ ಸಂದರ್ಭದಲ್ಲಿಯೇ ಹಿಂದೂಗಳ ಮನೆಗಳ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ. ದಾವಣಗೆರೆ ನಗರದ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಪುಂಡರ ದುಂಡಾವರ್ತನೆ ಇದು. ಹಿಂದೂಗಳ ಮನೆಗಳ ಮೇಲೆ ಬಿದ್ದಿರೋ ಕಲ್ಲುಗಳು, ಕಿಡಿಗೇಡಿಗಳು ಕಲ್ಲುಗಳನ್ನ ಎಸೆದಿದ್ದಾರೆ. Asianet Suvarna News ಮುಂದೆ ಕಲ್ಲು ತೂರಾಟದ ಭೀಕರತೆಯನ್ನ ಬಿಚ್ಚಿಟ್ಟಿದ್ದಾರೆ ತಾಯಿ ಮತ್ತು ಮಗ. ಇದು ಮೊದಲು ಆರಂಭ ಆಗಿದ್ದು ಉತ್ತರ ಪ್ರದೇಶದಲ್ಲಿ, ಈಗ ರಾಜ್ಯಕ್ಕೂ ಕೂಡ
ಏ ವಿಡಿಯೋ ಮಾಡ ವಿಡಿಯೋ ಮಾಡೋದಕ್ಕೆ
ಕಾಲಿಟ್ಟಿದೆ.
ಅವ್ರು ಏನೇನ್ ಮಾಡಿದ್ರೆ ಹೇಳ್ರಿ ಎಲ್ಲ. ಇದು ನಾನು ನಮ್ಮಮ್ಮ ಇಬ್ಬರು ಇರೋದು.
ಬಂದಿದ್ರು ಈಗ ಅದಾರ ಬರ್ರಿ, ನಮ್ ಸಲ ಕಾಯ್ಕತ್ತಾರ ಬಾ ಅವ್ರು ಎಲ್ಲಾರ ಸಲ ಅದು.
ಅವ್ರು ಏನೇನ್ ಮಾಡಿದ್ರೆ ಹೇಳ್ರಿ ಎಲ್ಲ. ಏ ವಿಡಿಯೋ ಮಾಡ ವಿಡಿಯೋ ಮಾಡೋದಕ್ಕೆ
ಎಬ್ಬಿಗೆ ಹಾಕಿನಿ ಈಗ ಇದ ಬಂದಿದ್ರು ಇಲ್ಲಿ.
ದಾವಣಗೆರೆಯಲ್ಲಿ ಗಲಭೆ ಸೃಷ್ಟಿಸಲು ಸಂಚು ಮಾಡಿದ್ದಾರಾ ಈ ಕಿಡಿಗೇಡಿಗಳು? ಉದ್ದೇಶಪೂರ್ವಕವಾಗಿ ಹಿಂದೂಗಳ ಮನೆ ಮುಂದೆ ಇಸ್ಲಾಮಿಕ್ ಫ್ಲೆಕ್ಸ್ ಹಾಕಿದ್ರ. ಐ ಲವ್ ಮೊಹಮ್ಮದ್ ಫ್ಲೆಕ್ಸ್ ಹಾಕಿ ಖ್ಯಾತೆ ತೆಗೆದ ಕಿಡಿಗೇಡಿಗಳ ಗುಂಪು ಹಿಂದೂಗಳ ಮನೆಗಳ ಬಳಿ ಫ್ಲೆಕ್ಸ್ ಹಾಕಿದ್ರು. ಫ್ಲೆಕ್ಸ್ ಹಾಕಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಿಂದೂಗಳ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ. ಯಮನೂರಪ್ಪ ಮತ್ತು ಗಂಗಮ್ಮ ದಂಪತಿಯ ಮೇಲೆ ಪುಂಡರಿಂದ ಹಲ್ಲೆ ಆಗಿದೆ. ಯಮನೂರಪ್ಪ ಮನೆ ಮುಂದೆ ಐ ಲವ್ ಮೊಹಮ್ಮದ್ ಫ್ಲೆಕ್ಸ್ ಹಾಕಿದ್ದಂತಹ ಗುಂಪು ಫ್ಲೆಕ್ಸ್ ಹಾಕಿದ್ದನ್ನ ಪ್ರಶ್ನೆ ಮಾಡಿದ್ರು ದಂಪತಿ. ಅವರ ಮೇಲೇನೆ ಪುಂಡರು ಅಟ್ಯಾಕ್ ಮಾಡಿದ್ದಾರೆ.
ಹೋಗ್ಬೇಡಪ್ಪ ನೀನು.
ಮನೆಗೆ ನುಗ್ಗಿ ಕಿಡಿಗೇಡಿಗಳು ಹಲ್ಲೆ ಮಾಡಿದ್ರಂತೆ.
ಆಸೆ ಮಕ್ಕಳು ಅವ್ರು
ಏನಾಯ್ತು ಏನಾಯ್ತು?
ಬಂದು ಬಾಗಿಲಿಗೆಲ್ಲ ಕಸ ಬಡ್ದು ಬಡ್ದು ಹೋಗ್ತಾ ಇದಾರೆ ಐವತ್ತು ಅರವತ್ತು ಜನ.
ಹಲ್ಲೆಗೆ ಒಳಗಾದಂಥವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಎಲ್ಲ ಗಲಾಟೆ ಆಗೈತೆ ಅಂತ ಗೊತ್ತಿಲ್ಲ, ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದಾರೆ.
ಹಾಂ, ಏನು ಕಲ್ಲು ಒಗದ್ರಾ?
ಕಲ್ಲು ಹೋಗುದು ನನ್ ಮಗನ್ ಹೊಡ್ಯಾಕ್ ಬಂದಿದ್ರಿ.
ಕಲ್ಲು ಒಗ್ದಿದಾರೆ ನೋಡಿ ಸರ್. ಏ ವಿಡಿಯೋ ಮಾಡ ವಿಡಿಯೋ ಮಾಡೋದಕ್ಕೆ ವಿಡಿಯೋ ಮಾಡೋದಕ್ಕೆ ಇವ್ನು ವಿಡಿಯೋ ಮಾಡ್ತಾ ಇದ್ದಾನಂತ ಒಂದು ಐವತ್ತು ಜನ ಇದಾರೆ.
ಹಾಂ ಹಾಂ
ಇಲ್ಲೆಲ್ಲ ನೋಡಿದಾರೆ ಕೆಲವರು.
ಹಾಂ
ಬಂದು ಮನೆ ಬಾಗಿಲಿಗೆ ಒಂದು ಹಿಂದೂ ಮನೆಗೆಲ್ಲ ಬಾಗಿಲಿಗೆಲ್ಲ ಕದ್ಲು ಹೊಡೆದು ಹೊಡೆದು ಹೋಗ್ತಾ ಇದಾರೆ.
ಹಾಂ, ಎಷ್ಟು ಜನ ಬಂದಿದ್ದರು?
ಒಂದು ಐವತ್ತು ಜನ ಮೇಲೆ ಇದಾರೆ ಸರ್.
ಒಂದ್ ಐವತ್ ಜನ ಅದಾರಿ, ಐವತ್ ಜನ ಅದಾರ ಇಲ್ಲಿ ನೋಡಿದವ್ರೆಲ್ಲ.
ಇಲ್ಲಿ ಕೆಲವರು ನೋಡಿದಾರೆ, ಅವ್ರ ಮುಖಗಳು ನೋಡಿದರೆ ಹೇಳಲ್ಲ.
ಹಾಂ ಹಾಂ.
ಇಲ್ಲಿ ಕೆಲವು ಹಿಂದೂ ಮನೆಗಳಿಗೆ ಟಾರ್ಗೆಟ್ ಮಾಡಿ ಹೊಡಿತಾ ಇದಾರೆ ಸರ್ ಇಲ್ಲಿ ರಾತ್ರಿ.
ಅಲ್ಲ ಹುಡುಗರು.
ದಾವಣಗೆರೆಯಲ್ಲಿ ಐ ಲವ್ ಮೊಹಮ್ಮದ್ ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ. ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಫ್ಲೆಕ್ಸ್ ತೆರವುಗೊಳಿಸಿದ್ದಾರೆ ಪೊಲೀಸರು. ಆಜಾದ್ ನಗರ ಠಾಣೆಯಲ್ಲಿ ದೂರು ಹಾಗೂ ಪ್ರತಿ ದೂರು ಎರಡೂ ಕೂಡ ದಾಖಲಾಗಿದೆ. ಸಾದಿಕ್ ಎಂಬುವವರು ದೂರು ಕೊಟ್ಟಿದ್ದಾರೆ. ಅವರು ನೀಡಿದ ದೂರಿನ ಅಡಿ ಒಂದು ಎಫ್ಐಆರ್ ಆಗಿದೆ. ಗಾಯಾಳು ರೇಖಾ ಸೋದರನ ದೂರಿನ ಅಡಿ ಮತ್ತೊಂದು ಎಫ್ಐಆರ್ ಆಗಿದೆ. ಇಪ್ಪತ್ತೆಂಟು ಜನರ ಹೆಸರು ಸೇರಿ ನಲವತ್ತರಿಂದ ಐವತ್ತು ಜನರಿಂದ ಕೃತ್ಯ ಅಂತ ಕಂಪ್ಲೇಂಟ್ ಕೊಡಲಾಗಿದೆ.
ದಾವಣಗೆರೆಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಐ ಲವ್ ಮೊಹಮ್ಮದ್ ಎಂಬ ಫ್ಲೆಕ್ಸ್ ವಿಚಾರಕ್ಕಾಗಿ ಎರಡು ಗುಂಪುಗಳ ಮಧ್ಯೆ ನಡೆದ ಘಟನೆ ವಿಚಾರವಾಗಿ ಸದ್ಯ ನಾವು ಈಗ ಆ ಕಾರ್ಲ್ ಮಾರ್ಕ್ಸ್ ನಗರದಲ್ಲೇ ಇದ್ದೀವಿ. ಮೂರನೇ ಕ್ರಾಸ್ನಲ್ಲಿ ಇದೇ ಸ್ಥಳದಲ್ಲಿ ಈ ಐ ಲವ್ ಮೊಹಮ್ಮದ್ ಎಂಬ ಬ್ಯಾನರನ್ನು ಅಳವಡಿಕೆ ಮಾಡಲಾಗಿತ್ತು. ಈಗ ಸದ್ಯ ಆ ವಿವಾದಿತ ಬ್ಯಾನರನ್ನು ಪೊಲೀಸರು ರಾತ್ರೋರಾತ್ರಿ ತೆರವುಗೊಳಿಸಿರುವಂಥದ್ದು. ಏನು ಈ ತಿಂಗಳೇ ಗ್ಯಾರವಿ ದಿನ ಅಂದರೆ ಮುಸ್ಲಿಮರ ಹಬ್ಬದ ದಿನದಂದು ಇಲ್ಲಿ ಒಂದು ಬ್ಯಾನರನ್ನು ಅಳವಡಿಕೆ ಮಾಡಲಾಗಿತ್ತು. ಈ ವೇಳೆ ಕೆಲವೊಂದಿಷ್ಟು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಮತ್ತು ಹಿಂದೂ ಯುವಕರು ಆಕ್ಷೇಪ ವ್ಯಕ್ತಪಡಿಸಿ ಅದನ್ನ ತೆರವುಗೊಳಿಸಿದ್ರು ಎಂಬ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇರುವಂಥದ್ದು. ಅಂದ್ರೆ ಆಜಾದ್ ನಗರ್ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿ ದೂರು ದಾಖಲಾಗಿದೆ. ಈ ಏನು ಒಂದು ದೂರು ದಾಖಲಾದ ಪ್ರಕಾರ ಅವ್ರು ಹೇಳೋ ಪ್ರಕಾರ ಗ್ಯಾರವಿ ದಿನದಂದು ಇಲ್ಲಿ ಒಂದು ಬ್ಯಾನರ್ ಅನ್ನ ಅಳವಡಿಕೆ ಮಾಡಲಾಗಿತ್ತು. ಆ ಬ್ಯಾನರ್ ಅನ್ನ ಅಳವಡಿಕೆ ಮಾಡಿದಾಗ ಕೆಲವೊಂದಿಷ್ಟು ಜನ ಬಂದು ಆಕ್ಷೇಪ ವ್ಯಕ್ತಪಡಿಸಿದ್ರು. ಆ ಆಕ್ಷೇಪ ವ್ಯಕ್ತಪಡಿಸಿದ್ರಿಂದ ಇದನ್ನ ಬ್ಯಾನರ್ ಅನ್ನ ತೆರವುಗೊಳಿಸಲು ಏನು ಪಟ್ಟು ಹಿಡಿದುಕೊಳ್ತಿದ್ರು ಅಂತ ಹೇಳ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಈ ಬ್ಯಾನರ್ ತೆರವುಗೊಳಿಸಿದ ಮೇಲೆ ಈ ಸ್ಥಳದಲ್ಲಿ ಏನಿದೆ ಈಗ ಈ ನಿನ್ನೆ ಏನು ಹಲ್ಲೆಗೊಳಗಾದ ಕುಟುಂಬ ಇತ್ತು, ಆ ಏನು ಯಮನೂರಪ್ಪ ಎಂಬುವರ ಕುಟುಂಬ ಈ ಮನೆಯ ನುಗ್ಗಿ ಗಲಾಟೆ ಮಾಡಿದ್ದಾರೆ ಎಂಬ ಆರೋಪವೂ ಸಹ ಕೇಳಿ ಬಂದಿತ್ತು. ಅವರು ಆರೋಪ ಮಾಡಿದ್ರು. ಈ ಸ್ಥಳದಲ್ಲಿ ಅಂದ್ರೆ ಇವರ ಮನೆಯ ಎದುರು ಈ ಜಾಗದಲ್ಲಿ ಆ ಮತ್ತೆ ಆ ಫ್ಲೆಕ್ಸ್ ಅನ್ನ ಅಳವಡಿಕೆ ಮಾಡಲು ಬಂದಿದ್ರು. ಈ ವೇಳೆ ಗಲಾಟೆ ಆಗಿದೆ ಎಂಬ ಮಾತುಗಳನ್ನು ಸಹ ಹೇಳಿದ್ರು. ಈಗ ಈ ಮನೆಯಲ್ಲಿರುವಂತಹ ರಂಗನಾಥ್ ಅವರಿದ್ದಾರೆ, ಅವರನ್ನೇ ಮಾತಾಡ್ತೀನಿ. ಏನೇನಾಗಿತ್ತು, ಏನು ಪರಿಸ್ಥಿತಿ ಅಂತ ಅವರನ್ನೇ ಕೇಳೋಣ. ಸರ್, ಏನಾಗಿತ್ತು ಅಲ್ಲಿ? ಅವಾಗ ಬ್ಯಾನರ್ ಅಳವಡಿಕೆ ಮಾಡಿದ್ರು, ಇಲ್ಲಿ ಯಾವಾಗ ಮಾಡಿದ್ರು?
ಸರ್, ಆಲ್ರೆಡಿ ಅಲ್ಲಿ ಬ್ಯಾನರ್ ಮೊನ್ನೆನೇ ಹಾಕಿದ್ರು ಸರ್.
ಹ್ಮ್
ಇವಾಗ ಅಲ್ಲಿ ಹಾಕಿದ್ರಿಂದ ಯಾರಿಗೇನು ತೊಂದರೆ ಆಗ್ತಿದ್ದಿಲ್ಲ.
ಹ್ಮ್
ಅಲ್ಲಿ ಬಿಟ್ಟು ಇನ್ನೊಂದು ಎಕ್ಸ್ಟ್ರಾ ಬ್ಯಾನರ್ ನಮ್ಮ ಮನೆ ಮುಂದೆ ಹಾಕಕ್ಕೆ ಬಂದರು ಸರ್.
ಹ್ಮ್
ಅದನ್ನು ತಡೆದಿದ್ದಕ್ಕೆ ಸರ್ ಇವಾಗ ನಮ್ಮ ಮನೆ ಮೇಲೆ ಹಲ್ಲೆ ಮಾಡಿದ್ದಾರೆ ಈ ಥರ.
ಹ್ಮ್ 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 ಹ್ಮ್
ಇವರು ಸುಮ್ಮನೆ ಹಿಂದೂ ವಿಚಾರ ಯಾವ್ದು ಏನೋ ಇಂಟೆನ್ಷನ್ ಇಟ್ಕೊಂಡು ನಮ್ಮ ಮನೆ ಮೇಲೆ, ಹಿಂದೂ ಮನೆ ಮೇಲೆ ಪರ್ಸ್ನಲ್ ಟಾರ್ಗೆಟ್ ಮಾಡ್ಕೊಂಡು ಇಡೀ ಮುಸ್ಲಿಂ ಸಮುದಾಯದವ್ರು ಏನದ.
ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.